ಜನಿವಾರ ಒಳಗ್ ಹಾಕೋಬೇಕು. ಯಾಕ ಜನಿವಾರ ಹಾಕೊಂಡ್ರಿ? ಇವತ್ತು ಜನಿವಾರಕ್ಕೆ ಕೈ ಹಾಕ್ಯಾರ, ನಾಳೆ ಈ ಜನಿವಾರ ಹೋಗಿ ಅಚ್ಚಿನಾಡ್ದ ಮಠಮಾನ್ಯಗಳಿಗೆ ಕೈ ಹಾಕ್ತಾರ, ಅದರ ಅಚ್ಚಿನಾಡ್ದ ದೇವರ ಪೂಜೆಗಳನ್ನ ಬಂದ್ ಮಾಡ್ತಾರ. ಒಟ್ಟಾರೆ ಏನ್ಪಾ ಅಂತಂತಂದ್ರ ಸನಾತನ ಧರ್ಮಕ್ಕ ಎಷ್ಟು ಬೇಕೋ ಅಷ್ಟು ಹೊಡೆತ ಕೊಡ್ಲಿಕ್ಕೆ ಏನೇನ್ ಬೇಕು ಎಲ್ಲವನ್ನ ಇವತ್ತಿನ ಸರ್ಕಾರಗಳು ಮಾಡ್ತಾ ಇವೆ. ಯಾಕ ಜಾತಿ ಗಣತಿ ಬಂತಲ್ಲ, ಗಣತಿ ರಿಪೋರ್ಟ್ ಏನಿತ್ತು ನಿಮಗೂ ಗೊತ್ತದ, ನಮಗೂ ಗೊತ್ತದ. ನಮ್ದಂತ್ರು ಹೆಸರ ಇಲ್ಲ, ಬ್ರಾಹ್ಮಣರ ಹೆಸರ ಇಲ್ಲ. ಸೊ ಹಿಂಗ ಪರಿಸ್ಥಿತಿ ಇರ್ತಿರ್ಬೇಕಾದ್ರೆ ನಮ್ಮ ಜನಿವಾರ ಬ್ಯಾನ್ ಮಾಡಿದ್ರ ಏನು, ನಮ್ಮ ಮಠ ಕಸ್ಕೊಂಡ್ರ ಏನು, ಯಾರು ಕೇಳೋರಿದ್ದಾರ? ಹಿಂದಕ್ಕೆ ಹೊಲ ಕಸ್ಕೊಂಡ್ರು, ಅವಾಗೂ ಯಾರು ಬ್ರಾಹ್ಮಣರು ಮಾತಾಡ್ಲಿಲ್ಲ. ಇವತ್ತು ಜನಿವಾರ ಹಾಕೋಬೇಡ ಅಂತ ಹೇಳಿ ಹೊರಗಿಡ್ಲಿಕತ್ತಾರ. ಅಂದ್ರೆ ಲೆಕ್ಕ ಹಾಕ್ರಿ ನೀವು, ಎಲ್ಲಿ ಮೂಲ ಇದೆ ಆ ಮೂಲಕ್ಕ ಹೊಡೆತ ಕೊಡ್ಲಿಕತ್ತಾರ. ಇದನ್ನ ದಯವಿಟ್ಟು ಎಲ್ಲಾರು ಅರ್ಥ ಮಾಡ್ಕೊಂಡ್ಬಿಡ್ರಿ. ಇವತ್ತಿನ ದಿವಸ ಸಮಾಜ ಎತ್ತೆತ್ಕೊಳ್ಬೇಕಾಗಿದೆ. ಸನಾತನ ಧರ್ಮ, ಸನಾತನ ಹಿಂದೂಗಳು ಅಂತ ಎಷ್ಟು ಜನ ಇದ್ದಿರಲ್ಲ, ಎಲ್ಲಾರು ಎಚ್ಚೆತ್ಕೊಂಡ್ಬಿಡ್ರಿ. ದಯವಿಟ್ಟು ಎಲ್ಲರಲ್ಲಿಯೂ ಕೂಡ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಜನಿವಾರಕ್ಕೆ ಬಂದ ಪರಿಸ್ಥಿತಿ ನಾಳೆ ಉಳಿದಂತಹ ಎಲ್ಲ ಧಾರ್ಮಿಕ ಆಚರಣೆಗಳಿಗೂ ಬರ್ಲಿಕ್ಕೆ ಪ್ರಾರಂಭವಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಇಂತಹ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಬಂತು ಅಂತಂತಂದ್ರ ಎದ್ದು ನಿಂತು ಹೋರಾಟ ಮಾಡುವಂತಹ ಶಕ್ತಿಯರ ನಮ್ಮಲ್ಲೇ ಇರ್ಲಿ. ಇಲ್ಲ ಅಂತಂತಂದ್ರ ಭಾರತ ದೇಶ ಹೋಗಿ ಬಾಂಗ್ಲಾದೇಶ ಆಗ್ತದ, ಲಕ್ಷ ಇರ್ಲಿ. ಭಾರತ ದೇಶ ಹೋಗಿ ಬಾಂಗ್ಲಾದೇಶ ಆಗ್ತದ. ಇವತ್ತು ಒಬ್ಬ ಜನಿವಾರಕ್ಕ ಕೈ ಬಿದ್ದದ, ನಾಳೆ ನಿಮ್ಮ ಮಠ ಹೋಗ್ತಾವ, ನಿಮ್ಮ ಮಾನ್ಯಗಳು ಹೋಗ್ತವೆ, ನಿಮ್ಮ ಸ್ವಾಮಿಗಳು ಹೋಗ್ತಾರೆ. ಎಲ್ಲರ್ಕಿಂತ ಮುಖ್ಯವಾಗಿ ನಮ್ಮ ಸಮಾಜ ಹಾಳಾಗಿ ಹೋಗ್ತದೆ, ನಮ್ಮ ಮಠಗಳ ಹಾಳಾಗ್ತದೆ, ನಮ್ಮ ಸಂಪ್ರದಾಯಗಳ ಹಾಳಾಗೋಗ್ತದೆ, ನಮ್ಮ ಮನಿ ಮನೆತನಕನೂ ಬಿಡುವುದಿಲ್ಲ, ನಮ್ಮ ಮನೆ ಮಠಗಳನ್ನು ಕೂಡ ಬಿಡುವುದಿಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಿಂದೂಗಳೇ, ದಯವಿಟ್ಟು ಎಚ್ಚೆತ್ತುಕೊಳ್ರಿ, ದಯವಿಟ್ಟು ಎಚ್ಚೆತ್ತುಕೊಳ್ರಿ. ಸನಾತನ ಧರ್ಮದ ಪರಿಪಾಲಕರು ಅಂತ ಯಾರ್ಯಾರು ಇದ್ದೀರಿ ಎಲ್ಲರಿಗೂ ಕೂಡ ಈ ಮೂಲಕವಾಗಿ ಸರ್ಕಾರ ಒಂದು ಚೇತಾವಣಿ ಕೊಟ್ಟದ. ಯಾವುದೋ ಒಂದು ಊರಿನೊಳಗ ಒಂದು ಜನಿವಾರ ತೆಗೆದು ನೋಡ್ತಾರ, ಮುಂದ ಆಯ್ತಪ್ಪ ಇವರು ಸುಮ್ಮ ಕೂತಾರ ಅಂತ ಆಯ್ತು ಅಂತಂತಂದ್ರ ನಮ್ಮನ್ ಎದ್ದು ಹೊಡಿತಾರ. ದಯವಿಟ್ಟು ಇದನ್ನ ಎಲ್ಲರೂ ಗಮನದೊಳಗೆ ಇಟ್ಕೊಂಡ್ಬಿಡ್ರಿ. ಇವತ್ತ ಜನಿವಾರಕ್ಕೆ ಬಂದ ಪರಿಸ್ಥಿತಿ ನಾಳೆ ನಮ್ಮ ಎಲ್ಲ ಸನಾತನ ಧರ್ಮದ ಆಚರಣೆಗಳಿಗೆ ಬರಬಹುದು. ಅದಕ್ಕ ಇದನ್ನ ಅತ್ಯಂತ ಏನಂತಾರೆ ವ್ಯವಸ್ಥಿತವಾಗಿ ಒಡೆಯುವಂತಹ ಪ್ರಯತ್ನ ಇದು, ಸಮಾಜವನ್ನ ಒಡೆಯುವಂತಹ ಪ್ರಯತ್ನ. ಸೊ ಇವತ್ತರ ಬ್ರಾಹ್ಮಣರು ಎಲ್ಲಾ ಮಠ ಬಿಟ್ಟು, ಸ್ಮಾರ್ತರು ವೈಷ್ಣವರು ಅನ್ನೋದು ಬಿಟ್ಟು, ಇದನ್ನೆಲ್ಲ ಬಿಟ್ಟು ಇವತ್ತು ನೀವು ಒಗ್ಗಟ್ಟಾಗಿ ಸನಾತನ ಧರ್ಮವನ್ನ ಪ್ರತಿಪಾದಕರಾಗಿದ್ದೇವೆ ನಾವು ಅಂತ ಹೇಳಿ ಎಲ್ಲದೆಲ್ಲ ಸನಾತನ ಧರ್ಮದವ್ರನ್ನ ತೆಗೆದುಕೊಂಡು ನಾವು ಹೋರಾಟಕ್ಕೆ ನಿಲ್ಲಿಲ್ಲ ಅಂತಂತಂದ್ರ ಇವತ್ತ ಜನಿವಾರಕ್ಕೆ ಕೈ ಹಾಕ್ಯಾರ, ನಾಳೆ ನಮ್ಮ ಕುತ್ತಿಗೆಗೆ ಕೈ ಹಾಕ್ತಾರ.
ಆ ಪರಿಸ್ಥಿತಿನೂ ದೂರ ಆಗೋದಿಲ್ಲ. ಭಾರತ ಬಾಂಗ್ಲಾದೇಶ ಆಗ್ಬಾರ್ದು ಅಂತಂತಂದ್ರ ಸನಾತನ ಧರ್ಮವನ್ನ ಪ್ರತಿಪಾದನೆ ಮಾಡುವಂತ ಪ್ರತಿಯೊಬ್ಬರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಇದು ನನ್ನ ಕಳಕಳಿಯ ವಿನಂತಿ ಇದೆ. ಜೈ ಸನಾತನ ಧರ್ಮ.